ಇವತ್ತು ಹಾಕೋ
ಅಲ್ಲ, ನಾವೇನಾದ್ರು ಕುತ್ಕೊಳ್ಳಲ್ಲ, ನಾವು ನೋಡ್ಕೊಂಡ್ ಬರ್ತೀವಿ ಅಷ್ಟೇ.
ಒಂದ್ ನಿಮಿಷ ಒಂದೇ ಒಂದ್ ನಿಮಿಷ ಒಂದ್ ನಿಮಿಷ ಒಂದೇ ಒಂದ್ ನಿಮಿಷ ಅರ್ಥ ಆಯ್ತಾ? ನಾನ್ ನಿಮ್ಗೊಂದೇ ಒಂದು ವಿಷಯ ಹೇಳ್ತೀನಿ ಕೇಳಿ. ತಿಮ್ಮಸಂದ್ರ ಸರ್ವೆ ನಂಬರ್ ಹದಿಮೂರು ಇಪ್ಪತ್ತು ಏನಿದೆ ಅದು ನಮ್ಮ ರೈತರ ಜಮೀನು. ಹಿಂದೆಯಿಂದನೂ ಅದು ಗೋಮಾಳ ಇತ್ತು, ಫಕೀರಿ ನಾಮತೆ ಅಂತ ಆಗಿದ್ದಾದ್ಮೇಲೆ ಆ ಮುಸ್ಲಿಮ್ಸ್ ಅವರೇ ಜಮೀನನ್ನ ನೈನ್ಟೀನ್ ಸಿಕ್ಸ್ಟಿ ಟೂ ಇಂದ ಸೆವೆಂಟಿ ಟೂ ಮಾರಿದ್ದಾರೆ. ಮಾರಿರ್ತಕ್ಕಂಥ ಸಂದರ್ಭದಲ್ಲಿ ಅವರೇನು ಕೋರ್ಟ್ಗೆ ಹಾಕೊಂಡಿದ್ರು, ಅಲ್ಲಿನೂ ವಜಾನೂ ಆಗಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ನಿನ್ನೆ ಮೊನ್ನೆವರೆಗೂ ಅವ್ರು ಬೆಳೆನೂ ಹಾಕೊಂಡಿದ್ದಾರೆ, ಟೊಮಾಟೊ ಇನ್ನೊಂದು ಮತ್ತೊಂದೆಲ್ಲ. ಆ ಥರ ಜಮೀನುಗಳನ್ನ ನಮ್ಮ ರೈತರು ಹೋಗಿ ಅಲ್ಲಿ ಉಳುಮೆ ಮಾಡಕ್ ಹೋದಂತ ಸಂದರ್ಭದಲ್ಲಿ ಅವನ ಯಾರೋ ಸಾದಿಕ್ ಪಾಷಾ ಅಂತೆ, ಇನ್ನೊಬ್ಬನ ಅವನ ಯಾರೋ ಗೌಸ್ ಅಂತೆ, ಇವರೆಲ್ಲ ಬಂದು ಅಲ್ಲೇ ಮಾಡಕ್ ಬಂದು ನೀವು ಅವ್ರ ಮಾತು ಕೇಳ್ಕೊಂಡು ಇಲ್ಲಿರ್ತಕ್ಕಂಥ ಎಮ್ ಎಲ್ ಎಗಳ ಮಾತುಗಳು ಕೇಳ್ಕೊಂಡು ಕೇಸ್ಗಳು ಹಾಕಿ ಆ ಟ್ರಾಕ್ಟರ್ಗಳನ್ನ ಇನ್ನೊಂದು ಮತ್ತೊಂದನ್ನ ಸೀಸ್ ಮಾಡೋಂಥ ಕೆಲಸಗಳು ಇದೆಲ್ಲ ಮಾಡ್ತಾರೆ. ನಾವು ಎಲ್ಲಿದ್ದೀರಿ? ನಾವು ಭಾರತ ದೇಶದಲ್ಲೇ ಇರೋದು. ಇಲ್ಲಿ ಶರಿಯಾ ಕಾನೂನು ನಡೆಯಲ್ಲ. ಇಲ್ಲಿ ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಬರೆದಿದ್ದಾರೆ, ಆ ಸಂವಿಧಾನ ಅಡಿಯಲ್ಲೇ ಇದು ನಡೆಯೋದು. ನನಗೂ ವಾಕ್ ಸ್ವಾತಂತ್ರ್ಯ ಇದೆ, ನಾನು ಆ ಜಾಗಕ್ಕೆ ಹೋಗೋದಕ್ಕೆ ನನಗೂ ಹಕ್ಕಿದೆ. ನಮ್ಮ ರೈತರದ್ದು ಜಮೀನದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಶಾಂತ ರೀತಿಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಏನು ಕರ್ನಾಟಕದಲ್ಲಿ ನಾವೇನು ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಹೇಳ್ಬಿಟ್ಟು ನಾವೇನು ಟೀಮ್ ಮಾಡಿದ್ದೀರಿ, ನಮ್ಮ ವಿಜೇಂದ್ರ ಅವ್ರ ನೇತೃತ್ವದಲ್ಲಿ, ನಮ್ಮ ಅಶೋಕಣ್ಣವ್ರ ನೇತೃತ್ವದಲ್ಲಿ ನಾವೆಲ್ಲ ಬಂದಾಗ ಅವತ್ತು ನಾವು ಹೋರಾಟ ಮಾಡೋದು ಇನ್ನೊಂದು ಮತ್ತೊಂದಿದೆ. ಇವತ್ತು ಶಾಂತ ರೀತಿಯಲ್ಲಿ ನಾವು ಹೋಗ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಬಂದು ಇಲ್ಲಿ ನೂರಾರು ಜನ ನೀವು ಸಿಬ್ಬಂದಿನ ಕರ್ಕೊಂಬಂದು ಈ ತರ ಅಡ್ಡ ಹಾಕೋದು ಅದೆಷ್ಟು ಮಾತ್ರ ಸರಿ ಇದೆ ನನಗಂತೂ ಗೊತ್ತಿಲ್ಲ.
ಇಲ್ಲ ಸರ್, ಹಂಗೇನಿಲ್ಲ ಸರ್, ಕಾನೂನು ಸುವ್ಯವಸ್ಥೆ
ಅರ್ಥ ಇದೆ? ನಾವು ಅಲ್ಲ, ನಾವೇನು ಮಾಡಲ್ಲ.
ಎ ಸಿ ಸಾಹೇಬ್ರು ಬಂದವ್ರು ನೋಡಿ ಸರ್.
ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ನೀವು ಜೊತೆಲಿರ್ರಿ.
ಅಲ್ಲ, ಇದೊಂದೇ ಮಾತು
ದಯವಿಟ್ಟು
ಅಲ್ಲ, ನಾವು ಗಲಾಟೆ ಮಾಡಕ್ ಹೋಗ್ತಾ ಇಲ್ಲ ನಾವು
ಒಂದ್ ನಿಮಿಷ,
ನಾನು ಹೇಳ್ತೀನಿ ಇರು.
ಸರ್ ಸಾಹೇಬ್ರೆ.
ಒಂದೇ ಒಂದ್ ನಿಮಿಷ
ಹಾ,
ಅಲ್ಲಲ್ಲ, ಅದಲ್ಲ, ಈಗ ತಹಸೀಲ್ದಾರ್
ರವಿಕುಮಾರ್ ಅವರೇ, ನಾನು ನಮ್ಮ ನಿಮ್ಗೆ ಒಂದು
ಅಲ್ಲ, ನಾವು ಗಲಾಟೆ ಮಾಡಕ್ ಹೋಗ್ತಾ ಇಲ್ಲ ಅಲ್ಲ, ಕಾನೂನು ಸುವ್ಯವಸ್ಥೆ ಹೆಂಗ್ ಇರುತ್ತೆ?
ಒಂದೇ ಒಂದು ತಹಸೀಲ್ದಾರ್ ಅಲ್ಲ, ಇಲ್ಲಿ ಕೇಳಿ, ತಹಸೀಲ್ ಒಂದೇ ಒಂದ್ ಸೆಕೆಂಡ್.
ಅವೆಲ್ಲ ಡಿಸ್ಕಸ್ ಆಮೇಲೆ ಮಾಡೋಣ ಸರ್.
ತಹಸೀಲ್ದಾರ್ ಇಲ್ಲಿ ಕೊಟ್ಟಿದಾರಲ್ಲ ತಿಮ್ಮಸಂದ್ರ ಸರ್ವೆ ನಂಬರ್, ಇದ್ರಲ್ಲಿ ಹೆಸರಿಲ್ಲ, ಯಾವ್ರು ಯಾಕೆ ಹೋಗ್ಬೇಕು? ಎಫ್ ಐ ಆರ್ ಯಾಕೆ ಮಾಡ್ಬೇಕು? ಇಲ್ಲಿ ನೋಡಿ,
ಈಗ ನಮ್ಮವ್ರಿಗೂ ಕಂಪ್ಲೇಂಟ್
ಎಲ್ಲ ಮಾಡ್ಲಿಕ್ಕೆ ವೇದಿಕೆ ಇರ್ತದೆ ಸರ್.
ಇಲ್ಲಿ ನೋಡಿ, ಇದ್ರಲ್ಲಿ ಸರ್ವೆ ನಂಬರ್ ಹದಿಮೂರು ಮತ್ತೆ
ಕೊಟ್ಟಿದಾರಲ್ಲ,
ಇದೆಲ್ಲ ಕ್ವಶನ್ ಮಾಡ್ಲಿಕ್ಕೆ ಒಂದು ವೇದಿಕೆ ಇರ್ತದೆ ಸರ್.
ಇಪ್ಪತ್ತು. ಅಲ್ಲ, ಕ್ವಶನ್ ಅಲ್ಲ, ನಾವು ಅದಕ್ಕೆ ಮಾತಾಡ್ತಾ ಇರೋದು.
ಎಲ್ಲಿ?
ಇವೇನು ನೀವೇ ನೋಡಿ,
ಒಂದ್ ನಿಮಿಷ ಒಂದ್ ನಿಮಿಷ
ವೇದಿಕೆ ಇರ್ತದೆ ಸರ್.
ಈಗ ಇದ್ರಲ್ಲಿ ತಿಮ್ಮಸಂದ್ರ ಸರ್ವೆ ನಂಬರ್ ಎಂಟ್ರಿನೇ ಇಲ್ಲ, ನೋಡ್ಕೊಳ್ಳಿ.
ದಯವಿಟ್ಟು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್. ಸರ್, ನಾವೇನು ರಿಕ್ವೆಸ್ಟ್ ಮಾಡ್ತೀವಿ, ದಯವಿಟ್ಟು
ಒಂದೇ ಒಂದೇ ಒಂದ್ ನಿಮಿಷ ಸರ್.
ಇದು ತೋರ್ಸೋಣ ಇದು.
ಜಮೀನ್ ಜಮೀನ್ ಹತ್ರಕ್ಕೆ ಹೋಗೋದನ್ನ ದಯವಿಟ್ಟು ತಡಿಬೇಡಿ.
ಅಲ್ಲ, ಇದ್ರಲ್ಲಿ ಇದ್ರಿಲ್ಲ. ಹಾ, ಆಮೇಲೆ ಇದು ಅಣ್ಣ, ಇದ್ರಲ್ಲಿ ಇಲ್ಲ.
ಅರ್ಥ ಆಯ್ತಾ? ಒಂದೇ ಒಂದೇ ನಿಮಿಷ ಒಂದ್ ನಿಮಿಷ ಅರ್ಥ ಆಯ್ತಾ?
ಈಗ ಒಂದು ಕೆಲಸ ಮಾಡಿ ಸರ್, ತಮ್ಮನ್ ಕರ್ಕೊಂಡು ಬಂದ್ಬಿಡಿ ಸರ್.
ಜಮೀನ್ ಹತ್ರ ಒಂದ್ ನಿಮಿಷ ಒಂದ್ ನಿಮಿಷ ರೈತರು ನಮ್ ಜೊತೆಲಿ ಇರ್ತಾರೆ, ನಮ್ಮ ಮುಖಂಡರುಗಳು ನಮ್ ಜೊತೆಲಿ ಇರ್ತಾರೆ. ಅದ್ ಬಿಟ್ಟು ನಾನೊಂದು ವಿಷಯ ಹೇಳ್ತೀನಿ ಕೇಳಿ. ಇವ್ರು ಯಾರಾದ್ರೂ ಏನಾದ್ರೂ ಸಣ್ಣ ಪುಟ್ಟ ಅವು ಇವು ಮಾಡಿದ್ರೇನು ಅದು ನಾವು ಜವಾಬ್ದಾರರು.
ಅವಾಗ ಕೇಳಿ,
ಸುಮ್ಮನೆ ನೋಡಿ, ಸ್ಪಾಟ್ ನೋಡ್ಕೊಂಡ್ ಬರ್ತೀವಿ ಸರ್, ಅಷ್ಟೇ, ಏನೇನಿಲ್ಲ.
ಏನ್ ಹೇಳಿ? ನೀವೇನ್ ಜೈಲ್ ಕಳಿಸ್ತೀರಾ, ಗಲ್ಕ್ ಹಾಕ್ತೀರಾ?
ಸುಮ್ಮನೆ ನೋಡ್ಕೊಂಡ್ ಬರೋದು ಅಷ್ಟೇ. ಸರ್, ಹಂಗೆಲ್ಲ ಏನಿಲ್ಲ ಸರ್, ಹಂಗೆಲ್ಲ ಮಾಡಕ್ಕಾಗಲ್ಲ ಸರ್.
ಹಾಕ್ಸಿದ್ರೆ ಹಾಕ್ಸಿದ್ರೆ ಏನ ಗಲ್ಕ್ ಹಾಕ್ತೀರಾ?
ನೀವು ಜನಪ್ರತಿನಿಧಿಗಳು ಸರ್.
ನಾವು ಹಾಕ್ಸ್ಕೊಳಕ್ ರೆಡಿ, ನಮ್ ಭೂಮಿ ಇದೆ.
ಯಾಕೆ ನೀವು ತಡೀತಾ ಇದ್ರ ಅಂತ ಅರ್ಥ ಆಗ್ತಾ ಇಲ್ಲ.
ನಾನೊಂದ್ ವಿಷಯ ಹೇಳ್ತೀನಿ ಕೇಳಿ ಮುರಳೀಧರ್ ಅವರೇ,
ಇರ್ಲಿ ಬಿಡಿ ಸರ್, ಏನ್ ಏನ್ ತೊಂದರೆ ಆಗಲ್ಲ
ಅಲ್ಲ ಸರ್,
ನಾವು ಗಲಾಟೆ ಮಾಡಲ್ಲ.
ಬೇಡ ಸರ್, ಈಗ ಬೇಡ ಸರ್.
ತೊಂದರೆ ಆಗಿರೋದು ಈಗ.
ಹೌದು, ಒಂದ್ ನಿಮಿಷ,
ಅಲ್ಲ, ಈಗ
ತೊಂದರೆ ಆಗಿರೋದೇ ಸರ್.
ನಾನ್ ನಡ್ಕೊಂಡ್ ಗಿಡ್ಕೊಂಡು ಹೋಗಲ್ಲ ಇಲ್ಲ.
ನೀವೇ ಈಗ ನಮ್ ತೊಂದರೆ ಮಾಡ್ತಾ ಇದ್ದೀರಾ
ನಾವು ಬರೋದು ನಾವು ಬರೋದು ಒಂದೇ ಒಂದೇ ಒಂದ್ ನಿಮಿಷ, ನಾವು ಬರೋದು ಕಾರ್ಗಳಲ್ಲಿ ಬರ್ತೀವಿ, ನೀವು ಬರ್ತೀರಿ.
ಅಷ್ಟೇ, ನಡ್ಕೊಂಡು ಕೂಡ ಹೋಗಲ್ಲ.
ಒಂದ್ ನಿಮಿಷ ಹೇಳ್ತೀನಿ, ಯಾರ್ದು ಅಪ್ಪೆ ಬೇಕಿಲ್ಲಿ ಸರ್?
ಹಾ, ಅದೆಲ್ಲ
ಯಾರು ನಾವು ಗಲಾಟೆನೆ ಮಾಡಲ್ಲ, ಅಲ್ಲ ನಾವು ಗಲಾಟೆ ಮಾಡಲ್ಲ, ನಾವು ಗಲಾಟೆ ಮಾಡಲ್ಲ.
ನಡಿ ನಡಿ ನಡಿ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ವೆಹಿಕಲ್ ಬರ್ರಪ್ಪ.
ಒಂದ್ ಒಂದ್ ನಿಮಿಷ, ನಾವು
ಸರ್ ಈಗ ಹೈಕೋರ್ಟ್ ಅಲ್ಲಿ ಪೆಂಡಿಂಗ್ ಇದೆ ಸರ್. ಅದು ಹೈಕೋರ್ಟ್ ಇದು ಹಿಂದೆ ಆಗಿರೋಂಥದ್ದು, ಈಗ ಹೈಕೋರ್ಟ್ ಅಲ್ಲಿ ಪೆಂಡಿಂಗ್ ಕೂಡ ಇದೆ.
ಹೈಕೋರ್ಟ್ ಅಲ್ಲಿ ಪೆಂಡಿಂಗ್ ಇದೆ.
ಆಸ್ ಆಫ್ ನಾವು ಇವತ್ತಾಗಿರೋಂಥದ್ದಲ್ಲ, ಏಯ್ಟಿ ಫೈವ್.
ಎಷ್ಟು ದಿನ ಆಗಿದೆ ಇದು ಕಾಂಪೌಂಡ್ ಹಾಕಿ ರೈತರಲ್ಲಿ?
ಸರ್ ನಾನೇ
ಹಾ,
ಆಮೇಲೆ ಈಗ ಹೈಕೋರ್ಟ್ಗೆ ಹೋಗಿ ಅಲ್ಲೇ ಸುಮಾರು ಎರಡು ಮೂರು ವರ್ಷ ಆಗಿದೆ. ಮತ್ತೆ ಇವನ್ ಜಡ್ಜ್ಮೆಂಟ್ ಕೂಡ ಪೆಂಡಿಂಗ್ ಇದೆ. ಪೆಂಡಿಂಗ್ ಇರೋಂಥದ್ದು
ಮತ್ತೆ ಯಾಕೆ ಅವ್ರು ಕಾಂಪೌಂಡ್ ಹಾಕಿದ್ರು?
ಹೆಂಗ ಹೆಂಗಪ್ಪ ಕಾಂಪೌಂಡ್
ಸರ್ ಅಲ್ಲ ಅಲ್ಲ,
ಯಾರು ಯಾರು
ಅವರು
ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ಇವ್ರಿಗೆ ಅನುಕೂಲ ಆಗಿದ್ದಕ್ಕೋಸ್ಕರ ಮಾಡ್ಕೊಂಡಿದ್ದಾರೆ.
ಯಾರು ಯಾರು
ಯಾರಿಗೆ
ಯಾರು?
ಟ್ರಿಬ್ಯುನಲ್ ಅಲ್ಲಿ ಆಗಿದೆ, ಟ್ರಿಬ್ಯುನಲ್ ಅಲ್ಲಿ ಆಗಿದೆ.
ಯಾರಿಗಾಗಿದೆ?
ಯಾರಿಗೆ? ವಕ್ಫ್ ಮಂಡಳಿ ಅವ್ರ ಕಡೆಗೆ.
ಸರ್, ವಕ್ಫ್ ಮಂಡಳಿ ಏನದು
ಅಲ್ಲಿ ಟ್ರಿಬ್ಯುನಲ್ ಆಯ್ತು ಸರ್, ಆಯ್ತು ಸರ್.
ಸೌಂಡ್ ಕಮ್ಮಿ ಅಶ್ವೇದ್, ಸೌಂಡ್ ಸೌಂಡ್ ಕಮ್ಮಿ. ಏನ್ ನಿನ್ನ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೆ ಭಯನಾ?
ಸರ್ ಹಂಗಂತ
ತಲೆ ಕೆಟ್ಟ
ಕಾಂಪೌಂಡ್ ಹಾಕಕ ಯಾವ ಹೆಂಗ್ರಿ ಬಿಟ್ರಿ ನೀವು?
ನಾವ್ ಹೇಳ್ತಾ ಸರ್, ಈಗ ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ವಕ್ಫ್ ಆರ್ಡರ್ ಆಗಿದೆ ಸರ್.
ಅರ್ಥ ಆಯ್ತಾ? ವಕ್ಕು ಏನ್ ಸಂವಿಧಾನನಾ?
ಸರ್ ಈಗ ಟ್ರಿಬ್ಯುನಲ್ ಆರ್ಡರ್ ಆದ್ಮೇಲೆ ಅದೇ ಸರ್ ನೆಕ್ಸ್ಟ್ ಈಗ ಹೈಕೋರ್ಟ್ಗೆ ಹೋಗುತ್ತೆ ಸರ್.
ಸಂವಿಧಾನನಾ? ಅರ್ಥ ಆಯ್ತಾ?
ಹೈಕೋರ್ಟ್
ಫಕೀರಿ ನಾಮ್ತಿ ಇದ್ರಿಂದ
ಈಗ ಸಿದ್ದರಾಮಯ್ಯ ಅವರೇ ಅದನ್ನೆಲ್ಲ ವಾಪಸ್ ತಗೋಬೇಕು ಅಂತ ಹೇಳಿದಾರಲ್ಲ, ಈಗ ಮೊನ್ನೆ ಇದು
ಸರ್ ನೋಟಿಸಸ್ ಕೊಟ್ಟಿರೋದನ್ನ ವಾಪಸ್
ಹೆಂಗ್ ಇದ್ ಮಾಡಿದ್ರಿ?
ಮಾಡಿದ್ರಲ್ಲ
ಮತ್ತೆ ಏನ್
ತಗೊಳ್ಳಿ ಅಂತ ಹೇಳಿದ್ದಾರೆ
ಇವಾಗ ಇವಾಗಲ್ಲ ಸರ್ ಆಗಿರೋದು, ಹಿಂದೆ ಆಗಿರೋದು
ಜವಾಬ್ದಾರಿ ಆನ್ಸರ್ ಕೊಡ್ತೀರಿ ನೀವು? ಅರ್ಥ ಆಯ್ತಾ? ಈ ಸಮಾಧಿ ಏನ್ರಿ? ಯಾರು ರಾಮಾಯಣ ಸಮಾಧಿ ಇದೆ, ಇವ್ರದ್ದು ಇದೆ, ಎಲ್ಲ ಇದೆ.
ಆ ಎಲ್ಲ ಹಿಂದೂಗಳ ಸಮಾಧಿ. ಆ ಪಾಪ ಈ ಸಮಾಧಿಗಳೆಲ್ಲ ಬಿಟ್ಟು ಅಶ್ವತ್ಥ ಕಟ್ಟೆ ಇದೆ ಇಲ್ಲಿ.
ಇದು ಯಾವಾಗ ನೀನು ನಾನು ಹುಟ್ಟೆ ನೂರು ವರ್ಷದ್ದು ಇದು ಇದು
ಆ ಅಶ್ವತ್ಥ ಕಟ್ಟೆ ಇಟ್ಕೊಂಡು ಇವೆಲ್ಲ ಮಾಡ್ಕೊಂಡು
ಹೆಂಗ್ ಹೇಳಪ್ಪ?
ಗುನ್ನಳ್ಳಿ ರಾಮಯ್ಯನವ್ರು
ಅರ್ಥ ಆಯ್ತು ಆಯ್ತು.
ಸರ್. ಈಗ
ತಗೊಂಡಿರೋದು ರಿಜಿಸ್ಟರ್
ಇವಾಗ ಕೋರ್ಟಲ್ಲಿ ಇದೆಯಲ್ವಾ, ಫೆನ್ಸಿಂಗ್ ಯಾಕೆ ಹಾಕಿದ್ರು?
ಸರ್ ವಕ್ಫ್ ಬೋರ್ಡ್ ಟ್ರಿಬ್ಯುನಲ್ ಅಲ್ಲಿ ವಕ್ಫ್ ಆರ್ಡರ್ ಆಗಿದೆ.
ಏ ವಕ್ಫ್ ಬೋರ್ಡ್ ಏನ್ರಿ? ವಕ್ಫ್ ಬೋರ್ಡ್ ಏನು?
ಕೋರ್ಟಲ್ಲಿ ಇದ್ದಾಗ ಕೋರ್ಟಲ್ಲಿ
ವಕ್ಫ್ board ಏನ?
Tribunal sir, tribunal tribunal
sir. Tribunal sir ಅದು, ಟ್ರಿಬ್ಯುನಲ್
ಹೌದು, ಅವ್ರು ಬಂದು ಸಿಕ್ಕಿದ್ದಕ್ಕೆಲ್ಲ ಕಾಂಪೌಂಡ್ ಹಾಕಿದ್ರೆ ಸಮಾಧಿಗಳು ಸೇರಿಸಿ ನಮ್ ತಾ ಏ
ಈಗ ಅವು
tribunal order ಆಗಿದೆ ಸರ್.
ರಾಮಾಯಣ ಏ ರಾಮಾಯಣಕ್ಕೆ ಸೇರಿದಾರೇನ್ರಿ?
ಯಾರು ಟ್ರಿಬ್ಯುನಲ್ ಅಲ್ಲಿ ಯಾರು ಮಾಡಿರೋದು? ಡಿ ಸಿ ಅವ್ರು ಮಾಡಿರೋದಾ?
ರಾಮಾಯಣ ಮಗನ
ವಕ್ಫ್
ಇಲ್ಲ, ಟ್ರಿಬ್ಯುನಲ್ ಇಲ್ಲ.
ವಕ್ಫ್ ಬೋರ್ಡ್ ಚೇರ್ಮನ್?
ಬೋರ್ಡ್ ಟ್ರಿಬ್ಯುನಲ್ ತಾನೆ?
ಹೌದು.
ಟ್ರಿಬ್ಯುನಲ್
ವಕ್ಫ್ ಬೋರ್ಡ್ ಟ್ರಿಬ್ಯುನಲ್ ಅವ್ರು ಬರ್ಕೋತಾರ್ರಿ, ಅವ್ರ ಜಮೀನ್ ಅವ್ರದ್ದು ಅಂತ.
ಏ ರಾಮಾಯಣ ಮಗನೇನಪ್ಪ ವಕ್ಫ್ ಬೋರ್ಡನು?
ಹಂಗ್ ಬರೆಯಕ್ಕಾಗಲ್ಲ ಸರ್, ಅದು
ಒಂದ್ ನಿಮಿಷ
ಈಗ ವಕ್ಫ್ ಬೋರ್ಡ್ ಟ್ರಿಬ್ಯುನಲ್ ಅವ್ರು ಇಟ್ಕೊಂಡು ಅವ್ರು ಮಾಡ್ಕೊಂಡಿದ್ದ ದೇಶ ಹೆಂಗಾಗಿರೋದು?
ಇಲ್ಲ ಇಲ್ಲ ಸರ್, ಅಲ್ಲ ಅಲ್ಲ ಸರ್, ಈ ಅಲ್ಲ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ, ಅದು ಕನ್ಫ್ಯೂಸ್ ಬೇಡ sir.
ಒಂದ್ ನಿಮಿಷ ಮುನ್ರಾಜ್ ಅವ್ರೆ,
Sir A C A
tribunal ಏನ್ ಹೇಳ್ತಾರೆ ಸರ್?
ಏ ಒಂದ್ ನಿಮಿಷ.
C ಅಲ್ಲಿ ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್. ಎ ಸಿ ಅಲ್ಲಿ ಟೂ ತೌಸಂಡ್ ಫೋರ್ಟೀನಲ್ಲಿ ಟೂ ತೌಸಂಡ್ ತರ್ಟೀನಲ್ಲಿ ಆರ್ಡರ್ ಆಗಿದೆ. ಅದ್ರ ಮೇಲೆ ಡಿ ಸಿ ವಜಾವಾಗಿದೆ. ಅದ್ರ ಮೇಲೆ ಮತ್ತೆ ಪಟ್ ವಕ್ಫ್ ಎಲ್ಲೂ ಕೂಡ ಈಗ ಎ ಸಿ ಡಿ ಸಿ ಅಥವಾ ವಕ್ಫ್ ಟ್ರಿಬ್ಯುನಲ್ ಬರೀ ಒಂದು ಟ್ರಿಬ್ಯುನಲ್ ಇಂದ ಆಗಿದ್ರೆ ಅದೊಂದು. ಇವಾಗ ನಾವು ಆರ್ ಟಿ ಸಿಯಲ್ಲಿ ನೀವೇನು ಎಂಟ್ರೀಸ್ ನೋಡ್ತಾ ಇದ್ದೀರಾ ಅದು ಕೂಡ ಅಷ್ಟೇ two thousand thirteen A C order ಮಾಡಿರೋದನ್ನ standing order sir.
ಮತ್ತೆ ಇದ್ರಲ್ಲಿ ನೀವು ಲಿಸ್ಟ್ ಕೊಟ್ಟಿದ್ರಲ್ಲ, ಇದ್ರಲ್ಲಿ ಇಲ್ಲ, ಅದು ಯಾಕೆ ಹೆಸರು?
ಏ
ಯಾವ್ದು ಸರ್? ಸರ್ ಇದು ಬೇರೆ ವಿಚಾರ ಸರ್, ಇದು ಇದು ಬೇರೆ ವಿಚಾರ.
ಇದೇನು ಇದೇನು ವಿಚಾರ?
ಇದು ಇದೇನಂದ್ರೆ
ಇದು ಒಕ್ಲಿ ಏನು ಗೆಜೆಟ್ ಇದು ಮಾಡಿದ್ರು. ಏ ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ, ಒಂದ್ ನಿಮಿಷ.
ಟ್ರಿಬ್ಯುನಲ್ ಬೇರೆ, ಇದು ಬೇರೆ ಸರ್, ಇಶ್ಯೂ ಸಪರೇಟ್ ಇದೆ ಸರ್.
ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ಇದಾಗಿರೋದು
ಇದು ಇದು
ಆದ್ಮೇಲೆ ಏನು
ಇನಾಮ್
ಸರ್ ಈಗ ನಾವು ಹೇಳ್ತಿರೋದು ಸರ್ ನೈನ್ಟೀನ್ ಇರಿ ಇರಿ ಇರಿ, ಒಂದ್ ನಿಮಿಷ.
ಅರ್ಥ ಆಯ್ತಾ? ಒಬ್ಬೊಬ್ರಿಗಂದ್ರೆ ತಾಲೂಕ್ ದಂಡಾಧಿಕಾರಿ ಎಲ್ಲರಿಗೂ ಆನ್ಸರ್ ಕೊಡ್ಬೇಕು ನೀನು.
ಸರ್, ಕೊಡ್ತಾ ಇದೀನಿ ಸರ್, ಒಬ್ಬೊಬ್ರಿಗೆ ಕೊಡ್ತೀನಿ.
ಅರ್ಥ ಆಯ್ತಾ? ಟೆನ್ಷನ್ ಏನ್ ತಗೊಳಕ್ ಏನ್ ಹೋಗ್ಬೇಡ ನೀನು, ಟೆನ್ಷನ್ ಏನ್ ತಗೊಳಕ್ ಹೋಗ್ಬೇಡ.
ನಾಲ್ಕು ಜನಕ್ಕೆ ಟೆನ್ಷನ್ ಏನ್ ತಗೊಂತ ಇಲ್ಲ ಸರ್, ಟೆನ್ಷನ್ ಏನ್ ತಗೊಂತ ಇಲ್ಲ ಸರ್.
ಅರ್ಥ ಆಯ್ತಾ?
ನೀವೇನ್ ಹೇಳ್ತೀರಿ, ಒಂದ್ ನಿಮಿಷ ಇರಪ್ಪ. ಈಗ ಅವ್ರು ಕೇಳ್ತಾ ಇದಾರೆ, ಒಬ್ರಿಗೆ ಉತ್ತರ ಕೊಡ್ತೀನಿ ರೀ ನಾನು.
ಅರ್ಥ ಆಯ್ತಾ?
ಎಲ್ರಿಗೂ ಒಂದೇ ಸಲ ಕೊಡಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ.
ಈಗ ನೀವು ಕೋರ್ಟ್ಗೆ ಹೋಗಿದ್ರ ಮತ್ತೆ ಅದು ಕೋರ್ಟ್ಗೆ ಹೋಗಿದ್ರ?
ಹೈಕೋರ್ಟ್ ಅಲ್ಲಿ ಇದೆ.
ಈಗ ಹೈಕೋರ್ಟ್ ಅಲ್ಲಿ ಇದ್ಕೊಂಡು ನೀವು ಕಾಂಪೌಂಡ್
ಎಸ್ ಸರ್,
ಕಾಂಪೌಂಡ್ ತೆಗ್ದಾಕಿ
ಹಾಕಕ್ ಹೆಂಗ್ ಬಿಟ್ರಿ?
ಸರ್ ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ಆಗಿದೆ ಸರ್ ಇದು.
ರೇ, ಕಾಂಪೌಂಡ್ ತೆಗೀರಿ. ಕೋರ್ಟಲ್ಲಿ ಯಾರ ಕಡೆ ಆಗುತ್ತೋ ಏನಾಗುತ್ತೋ ಆಮೇಲೆ ನೋಡ್ಕೊಳ್ಳೋಣ.
ವಕ್ಫ್ ಟ್ರಿಬ್ಯುನಲ್ ಆದ್ಮೇಲೆ ಸರ್
ಈಗ ಟ್ರಿಬ್ಯುನಲ್ ಅಲ್ಲಿ ಆಗಿರ್ಬೋದಪ್ಪ, ಕೋರ್ಟ್ ಹೋದ್ಮೇಲೆ.
ವಕ್ಫ್ ಟ್ರಿಬ್ಯುನಲ್ ಏನ್ರಿ?
ಈಗ ನೀವು ಒಂದೇ ಒಂದೇ ಒಂದು
ಸಂವಿಧಾನನ ಅದು?
ಆಯ್ತು,
ನೀವು ತಹಸೀಲ್ದಾರ್ ಹತ್ರ ಅಂದ್ರೆ ಎ ಸಿ
ಸಂವಿಧಾನ ಏನ್ರಿ?
ಸಿವಿಲ್ ಕೋರ್ಟ್ ಪವರ್ ಇದೆ
ನರಸಿಂಹ
ಹತ್ರ ಆಯ್ತು ಅಂದ್ರೆ ಡಿ ಸಿ ಹತ್ರ ವಜಾ
ಸರ್.
ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಒಕ್ಕು ಅಂತ
ಆಯ್ತು ತಾನೆ?
ಡಿ ಸಿ ಅಲ್ಲಿ ಇವ್ರದ್ದು ವಜಾ ಆಗಿರೋದು ಸರ್.
ಮಾಡ್ಕೊಟ್ಬಿಟ್ರೆ ಏನು
ಆಯ್ತು, ಎ ಸಿ ಅಲ್ಲಿ ಯಾರಿಗಾಯ್ತು?
ಎ ಸಿ
ಸರ್, ವಕ್ಫ್ ಬೋರ್ಡ್
ಒಂದ್ ಸೆಕೆಂಡ್.
ಎಲ್ಲ ವಕ್ಫ್ ಅವ್ರದ್ದೇ ಆಗಿರೋದು,
ಏನು ತೊಗ್ಲಕ್
ಹಾ
ಒಟ್ಟಿಗೆ ಆಗಿರೋದು
ದರ್ಬಾರ್ ಮಾಡ್ತೀರಾ ನೀವು
ಡಿ ಸಿನೂ
ಈಗ.
ಚಿಂತಾಮಣಿಗೆ ಬಂದು?
ಇವ್ರಿಗೆ ಆಗಿರೋದು, ಸಿವಿಲ್ ಕೋರ್ಟ್ ಅಲ್ಲೂ ಇವ್ರಿಗೆ
ಅಣ್ಣ ಅಣ್ಣ ಅಣ್ಣ
ರೇ
ಹೇಳಿ ಹೇಳಿ
ಆಗಿರೋದು.
ತೊಗ್ಲಕ್ ದರ್ಬಾರ್ ಮಾಡ್ತೀರೇನ್ರಿ?
ಅಣ್ಣ, ಅದೇನು ಗೊತ್ತಾ ವಜಾ ಆಗಿದೆ ಅಂತ ಅದು?
ನರಸಿಂಹಸ್ವಾಮಿ ದೇವಸ್ಥಾನ,
ಎಫ್ ಆರ್ ಏನಿಲ್ಲ ಸರ್.
ಇವರು ನಾವ್ ಯಾರಿಗೂ ಮಂಜೂರಿನೇ ಮಾಡಿಲ್ಲ, ನಾವು ಮಂಜೂರಿನೇ
ಆಂಜನೇಯನ ದೇವಸ್ಥಾನ, ಎ ಸಿ ಅವರೇ
ಸರ್ ಅದು
ಮಾಡಿಲ್ಲ,
ಹಾ ಮಂಜೂರು
ಆಂಜನೇಯನ
ಸರ್,
ಆಗಿರೋದು ಮಾಡ್ದಿಲ್ಲ
ದೇವಸ್ಥಾನ
ಈಗ
ಅಂದ್ಮೇಲೆ ಮತ್ತೆ ಹೇಳ್ತೀರಾ
ಮಾಡಿಲ್ಲ ಅಂದಿದ್ದಕ್ಕೆ ವಜಾ ಆಗಿರೋದು ಅದು.
ಸರ್ ಎರಡ್ ಸಾವಿರದ ಹದಿಮೂರರಲ್ಲಿ ಯಾವಾಗಿಂದ ಏನ್ ಮಾಹಿತಿ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಕಾಮೆಂಟ್ ಮಾಡ್ಲಿಕ್ಕೆ ಆಗಲ್ಲ ಸರ್.
ನೀವು? ಹಾ ಹಾ
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆದೇಶ ಆಗಿದೆ. ಈಗ ಕೋರ್ಟಲ್ಲಿ ಪೆಂಡಿಂಗ್ ಇದೆ. ಕೋರ್ಟಲ್ಲಿಂದ ಏನ್ ಇತ್ಯರ್ಥ ಆಗುತ್ತೆ ಅದನ್ನ ಮಾಡ್ತೀವಿ.
ಕರೆಕ್ಟ್ ತಾನೆ? ಕೋರ್ಟಲ್ಲಿ ತೆಗ್ಸ್ರಿ,
ಮತ್ತೆ ಫೆನ್ಸಿಂಗ್ ಹಾಕಂಗ್ರಿ, ಫೆನ್ಸಿಂಗ್ ಹಾಕಿ ಹಾಕ್ತಾರೆ.
ಟ್ರಿಬ್ಯುನಲ್ ಇಂದ ಆಗಿದೆ ಅಲ್ಲ ಸರ್,
ಆಯ್ತು, ತೆಗ್ಸ್ರಿ.
ಹೆಂಗ್ರಿ ಹಾಕಿದ್ರು ಅವರು?
ಟ್ರಿಬ್ಯುನಲ್ ಇಂದ ಆಗಿದೆ ಸರ್.
ಹೆಂಗ್ ಹಾಕಿದ್ರು?
ಆಯ್ತು, ಹೈಕೋರ್ಟ್ ಅಲ್ಲಿ ತೆಗ್ಸ್ರಿ ನೀವು. ಅವ್ರು ಏನ್ ಮೊದ್ಲಿಂದ ಇದ್ರು ಕೋರ್ಟಲ್ಲಿ ಆದ್ಮೇಲೆ ನೋಡೋಣ.
ಹೆಂಗ್ ಹಾಕಿದ್ರು ಹೇಳಿ? ಅರ್ಥ ಆಯ್ತಾ? ನೀವೇ ನಿಂತ್ಕೊಂಡು ಹಾಕ್ಸಿದ್ರಾ?
ಹಾ
ಸಿವಿಲ್ ಈಗ
ನೀವ್ ಹಾಕ್ಸಿದ್ರಾ
ಸಂವಿಧಾನ ಟ್ರಿಬ್ಯುನಲ್ ಬರುತ್ತಾ ಸರ್
ಸರ್
ನಾವೇನ್ ಹಾಕ್ಸಿಲ್ಲ ಸರ್.
ಅದು?
ಈಗ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಸರ್
ಯಾಕೆ ಸರ್ ನಾವು ನಿಲ್ಸ್ಕೊಂಡು ಹಾಕ್ತೀವಿ ಪ್ರೈವೇಟ್ ವಾರ್ಡ್ಗೆ?
ಸರ್?
ಇಲ್ಲೇನು ಯಾರು ನಾವು
ಈಗ ನಾವು ನಾವು ಇಷ್ಟೇ ಸರ್ ಹೇಳೋದು. ಮಾತಾಡ್ತೀನಿ ನಾನು, ನಾನು ನಿಮ್ಗೆ ಹೇಳೋದು ಇಷ್ಟೇ. ಸುತ್ತಿ ಬಳಸಿ ಎಲ್ಲಾರು ಮಾತಾಡ್ಕೊಬಿಡಿ. ನಾನು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ.
ಸಿವಿಲ್ ಸಿವಿಲ್ ಕೋರ್ಟ್ ಅಲ್ಲಿ ಪರ್ಮನೆಂಟ್ ಇಂಜಂಕ್ಷನ್ ಆಗ್ಬಿಟ್ಟು, ಅಂದ್ರೆ Waqf tribunal is equal to civil court ಅಲ್ಲಿ
ಹೌದು
ಏ ನೀನ್ ಹೆಂಗ ಸಿವಿಲ್ ಕೋರ್ಟ್ ಒಕ್ಕ ನಾನು ಹೇಳ್ತೀಯ ನೀನು?
ಸರ್, tribunal
sir civil
ನೀನ್ ಹೆಂಗ್ ಹೇಳ್ತೀಯ ನೀನು?
ಎಲ್ಲ ಸರ್
civil
ನೀನ್
ಆಟೋನಮಸ್ ಬಾಡಿ sir,
court
ಹೆಂಗ್ ಹೇಳ್ತೀಯ?
ವಕ್ಫ್ ವಕ್ಫ್ ಬಂದ್ಬಿಟ್ಟು
civil court power
ನೀನ್ ಹೆಂಗ್
ಆಟೋನಮಸ್
ಸಿವಿಲ್
ಹೇಳ್ತೀಯ ಸಿವಿಲ್ ಕೋರ್ಟ್
ಬಾಡಿ
ಕೋರ್ಟ್ ಜಡ್ಜ್ ಯಾರು ಬಂದ
ಅಂತ?
sir ಅಲ್ಲ ಅಲ್ಲ ಸಿವಿಲ್
sir, government
ಬಂದನಲ್ಲ ಆದರ್ಶ ಮಾಡಿಸು.
ಕೋರ್ಟ್ ಇಲ್ಲ ಅಂದ್ರೆ
government ಇಂದ
ಅವ್ರು ಬಂದ್ಬಿಟ್ಟು ಇದನ್ನ ನೋಡ್ಬಿಟ್ಟು ಇದೆಲ್ಲ ನಂದೆ ಅಂತ ಹೇಳ್ಬಿಟ್ರೆ ಏನು ಅವ್ರು ಸಿವಿಲ್ ಕೋರ್ಟ್
ಹಾ
ಸರ್ ಈಗ
ಸಂವಿಧಾನದಡಿಯಲ್ಲಿ ಬಂದಿದೆ ಅದು.
ಯಾಕ್ ಬೇಕು?
ಹೈಕೋರ್ಟ್ ಅಲ್ಲಿ ಇದೆ ಸರ್,
ಡಾಕ್ಟರ್ ಬಾಬಾ ಸಾಹೇಬ್,
ಜಡ್ಜ್ ಹಾಕ್ಬೇಕು, ಲಾಯರ್ ಹಾಕ್ಬೇಕು.
ಹೈಕೋರ್ಟ್ ಅಲ್ಲಿ ಇದೆ ಸರ್.
ನೀ ತಹಸೀಲ್ದಾರ್ ಏನ್ ಬೇಕು, ಎ ಸಿ ಏನ್ ಬೇಕು, ಡಿ ಸಿ ಏನ್ ಬೇಕು,
ಒಂದ್ ನಿಮಿಷ ಇರಪ್ಪ.
ಸರ್
ಏನಂತ ಹೇಳ್ಕೊಂಡಿದ್ದೀರಿ ನೀವು?
ಒಂದ್ ನಿಮಿಷ ಸರ್,
ನೀನೇನು ಅವ್ರನ್ನ ಸಮರ್ಥಿಸ್ಕೊಳಕ್ ಬಂದಿದ್ದೆ ನೀನು?
ನಾನು ಯಾರನ್ನು ಸಮರ್ಥಿಸ್ಕೊಂತ ಇಲ್ಲ
ಈಗ ಜುಡಿಷಿಯಲ್
ಮತ್ತೆ ಇನ್ನೇನೇನು?
ಸರ್, ನಾನು ಯಾರನ್ನು ಸಮರ್ಥಿಸ್ಕೊಂತ ಇಲ್ಲ.
ಮ್ಯಾಟ್ರ ಅವ್ರನ್ನ ಬಿಡಬೇಡಿ, ತೆಗ್ಸಿ.
ಸರ್ ಈಗ
ಅರ್ಥ ಆಯ್ತಾ? ಏ ಕಾಂಪೌಂಡ್ ರಿಮೂವ್ ಮಾಡ್ರಿ ನೀವು.
ಅವ್ರು ಯಾರು ಮೊದ್ಲಿಂದ ಇದ್ರು ಅವ್ರು ಇದ್ ಮಾಡ್ರಿ.
ಕೋರ್ಟಲ್ಲಿ ಸ್ಟೇ ಇದೆಯಲ್ವಾ?
ಮೊದ್ಲಿಂದ ಯಾರು ರೈತರಿದ್ರು ಅವ್ರಲ್ಲಿ.
ಕೋರ್ಟ್ ಸ್ಟೇ ಇಲ್ಲ ಸರ್,
ಕೋರ್ಟಲ್ಲಿ ಸ್ಟೇ ಇದೆ, ಅರ್ಥ ಆಯ್ತಾ?
ಸ್ಟೇ ಇಲ್ಲ ಸರ್, ಯಾವುದಕ್ಕೂ
ಸ್ಟೇ ಇಲ್ಲ ಸರ್, ಸ್ಟೇ ಇಲ್ಲ ಸರ್.
ಕೋರ್ಟಲ್ಲಿ ನೀನೇ ಹೇಳ್ದಲ್ಲ ಇಂಜೆಕ್ಷನ್ ಇದೆ
ಸ್ಟೇ ಇಲ್ಲ ಸರ್.
ಸ್ಟೇ
ಸರ್
ಅಂತ ಹೇಳ್ಬಿಟ್ಟು,
ಪರ್ಮನೆಂಟ್ ಇಂಜಂಕ್ಷನ್
ಇವ್ರಿಗೆ ಕೊಟ್ಟಿರೋದು ಸರ್,
ಅರ್ಥ ಆಯ್ತಾ?
ವಕ್ಫ್ ಇರೋದು,
ಇವ್ರ ಮೇಲೆ
ಅರ್ಥ
ವಕ್ಫ್
ಕೊಟ್ಟಿರೋಂಥದ್ದು ಇಂಜೆಕ್ಷನ್
ಆಯ್ತಾ?
ಇರೋದು
ಆರ್ಡರ್ ಇವ್ರ ಮೇಲೆ ಕೊಟ್ಟಿರೋಂಥದ್ದು
ಆಯ್ತು, ಅದು ಕೋರ್ಟಲ್ಲಿ ಡಿಸೈಡ್ ಆಗೋವರೆಗೂ ಯಾರ್ದು ಕಾಂಪೌಂಡ್ ಇರ್ಕೊಡ್ದಿಲ್ಲ.
ಪರ್ಮನೆಂಟ್ ಇಂಜಂಕ್ಷನ್ ಅಂದ್ರೆ ಯಾರು ಬಂದು ಡಿಸ್ಟರ್ಬ್ ಮಾಡಬಾರ್ದು ಅಂತ ಇರೋದು.
ಇನಾಮ್ ಲ್ಯಾಂಡ್ ಹೆಂಗೆ ವಕ್ಫ್ಗೆ ಹೋಗುತ್ತೆ?
ಇದು ಯಾರು ಯಾರು ಹಾಕಿದ್ರು?
ಪ್ರಶ್ನೆ
ಫಕೀರ್ ಹಾಕಿದ್ನಾ? ಅಶ್ವಥ್ ಕಟ್ಟೆ ಫಕೀರ್ ಸಾಬ್ ಕಟ್ಟಿದ್ನಾ? ಫಕೀರಿನಂತ ಏನು ಕಟ್ಟಿದ್ರಾ?
ಇನಾಮ್ ಲ್ಯಾಂಡ್ ಇನಾಮ್ ಲ್ಯಾಂಡ್
ಯಾರು ಕಟ್ಟಿದ್ರ ಹೇಳ್ರಿ?
ಸರ್. ಅದೇ ಇನಾಮ್
ಅರ್ಥ ಆಯ್ತಾ? ಒಂದ್ ನಿಮಿಷ ಇರಪ್ಪ.
ಕಾನೂನು ರೀತಿಯಾಗಿ ವಕ್ಫ್ ಹೋಗಲ್ಲ ಇನಾಮ್ ಸರ್ಕಾರದ್ದು, ಪ್ಯೂರ್ಲಿ ಸರ್ಕಾರದ್ದು.
ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ ಸರ್. ಫಕೀರ್ ಇನಾಮ್ತಿ ಅಂತ ಹೇಳ್ತಾ ಇದ್ದೀರಾ. ಒಂದ್ ನಿಮಿಷ, ಟಿಪ್ಪಣಿಯಲ್ಲಿ ಸರ್, ಟಿಪ್ಪಣಿಯಲ್ಲಿ ಸರ್ವೆ ಟಿಪ್ಪಣಿಯಲ್ಲಿ ಸರ್ ರೀ ಅಪ್ಪ ನಿಮಿಷ ಇರ್ರಿ, ಹೇಳಕ್ಕಾದ್ರೂ ಬಿಡ್ರಿ, ನಾನು ಹೇಳೋದಕ್ಕಾದ್ರೂ ಬಿಡ್ರಿ.
ಏ ಒಂದ್ ನಿಮಿಷ ಹೇಳ್ತೀನಿ ಕೇಳು, ಒಂದ್ ನಿಮಿಷ ಇರಲ್ಲ. ನೀನ್ ಬಿ ಪಿ ಇರೋದು ಅರ್ಥ ಆಯ್ತಾ?
ಅದು ಮುಸ್ಲಿಂ ಅವ್ರಿಗೆ ಕೊಟ್ಟಿರೋದು ಅವ್ರ ದುಡ್ಡು, ಪಾಪ ಅವ್ರು ಕಷ್ಟಪಟ್ಟು ದುಡ್ಡು ಕೊಟ್ಟಿಲ್ಲ ಅವತ್ತು.
ಈ ದೇಶದಲ್ಲಿರ್ತಕ್ಕಂಥ, ಈ ರಾಜ್ಯದಲ್ಲಿರ್ತಕ್ಕಂಥ ಜಮೀನು ವಕ್ಫ್ ಬೋರ್ಡ್ ಜಮೀನು ಅಂತ ಏನೇನ್ ಮಾಡ್ಕೊಂಡಿದ್ರು, ಆ ಜಮೀನುಗಳನ್ನೆಲ್ಲ ಮಾರ್ಕೊಂಡಿರ್ತಕ್ಕಂಥದ್ದು ವಕ್ಫ್ ಬೋರ್ಡ್ ಚೇರ್ಮನ್ ಆಗಿದ್ರು, ವಕ್ಫ್ ಬೋರ್ಡ್ ಯಾರು ಮಿನಿಸ್ಟರ್ ಆಗಿದ್ರು, ವಕ್ಫ್ ಮಿನಿಸ್ಟರ್ ಅವರೇ ಮಾರ್ಕೊಂಡಿರೋದು. ಅರ್ಥ ಆಯ್ತಾ? ನಾ ಈ ರಾಮಾಯಣ ಕುಮಾರ್ ಇರೋದು ಅವರೇ. ನೀನು ಇದನ್ನ ಬಿಟ್ಟು ಅದ್ರ ನಂಗೆ ಫೆನ್ಸಿಂಗ್ ಹಾಕ್ತೆ, ತೆಗ್ದಾಕ್ರಿ ಅದನ್ನ.
ಹಾಕ್ಬೇಕು ಹಾಕಿದ್ರೆ ಫೆನ್ಸಿಂಗ್ ಇಲ್ಲ ಅಂದ್ರೆ ಹಾ ಇದನ್ನ ಸೇರ್ಸಿ
ಅರ್ಥ ಆಯ್ತಾ? ಇಲ್ಲ ಇದನ್ನು ಸೇರ್ಸಿ ಹಾಕೊಳ್ರಿ.
ತೆಗ್ಸ್ ಹಾಕಿಲ್ಲ ಅಂದ್ರೆ ನೆಕ್ಸ್ಟ್
ಹಾಕಿ.
ಏನೋ ರಾಮಾಯಣ ಕುಟೀರಾದ್ರೆ ಅವ್ರು ಹಾಕೊಳ್ಳಿ ಬಿಡ್ರಿ.
ಬರ್ತೀವಿ ನಾವೇ ಹೊಡೆದಾಕ್ತೀವಿ.
ಅವರು
ಹಂಡ್ರೆಡ್ ಪರ್ಸೆಂಟ್ ಸರ್, ಅದ್ರಲ್ಲೇನಿದೆ?
ರಾಮಾಯಣ ಕುಟೀರರು ರಾಮಾಯಣ ಮಕ್ಳು ಮೊಮ್ಮಕ್ಳು ಆದ್ರೆ ಹಾಕೊಳ್ಳಿ ಬಿಡ್ರಿ ಕಾಂಪೌಂಡ್ ಅವರು. ರಾಮಾಯಣಕ್ಕೆ ಮಾರಿದಾರಲ್ಲ ಸತ್ತಾರ್ ಸಾಬು.
ಆಮೇಲೆ ಇನಾಮ್ತಿ ಲ್ಯಾಂಡು ಯಾವುದೇ ವಕ್ಫ್ ಬೋರ್ಡ್ ಬರಲ್ಲ.
ಅರ್ಥ ಆಯ್ತಾ?
ಅದು ರಿಜೆಕ್ಟ್ ಆಗಿದೆ ಸರ್ ಆಲ್ರೆಡಿ.
ನಾನು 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 ಹೇಳೋದು ಇಷ್ಟೇ ಸರ್.
ಹೈಕೋರ್ಟ್ ರಿಜೆಕ್ಟ್ ಆಗಿದೆ.
ಸರ್, ನಾವು ಎಸ್ ಪಿ ಅವರು ಎಲ್ಲಿ ನಿಮ್ಮ ಡಿ ಎಸ್ ಪಿ ಅವರು ಮುರಳೀಧರ್ ಅವರು,
ಡಿ ಸಿ ಅವರು ಎ ಸಿ ಅವರು ಆರ್ಡರ್ ಮಾಡ್ಬಿಟ್ಟವ್ರೆ.
ನಾನು ನಿಮ್ಗೆ ಹೇಳೋದಷ್ಟೇ. ತಹಸೀಲ್ದಾರ್ರೆ ಏ ಮುಂದೆ
ಅಲ್ಲ, ಇವ್ರು ಎ ಸಿ ಎ ಸಿ ಅವ್ರು ಬಂದಿಲ್ಲ.
ಕರ್ಸ್ರಿ ಅವ್ರನ್ನ, ಅವ್ರನ್ನ ಕರ್ಸ್ರಿ.
ಬಂದಿದ್ದಾರೆ
ಸರ್ ಬಂದಿದ್ದಾರೆ.
ಅರ್ಥ ಆಯ್ತು? ಹಾಕೊಳ್ಳಲ್ಲ ಬನ್ರಿ. ಅರ್ಥ ಆಯ್ತಾ? ಬರ್ಲಿ, ನಾನು ಕ್ವಶನ್ ಆನ್ಸರ್ ಕೊಡ್ಲಿ, ಹೋಗ್ಬಿಡೋಣ ನಾವು ಇಲ್ಲಿಂದ. ಅಲ್ಲ ಬೇಡ, ಇಲ್ಲೇ ಇರ್ತೀನಿ ನಾನು ರೋಡಲ್ಲಿ. ಪರವಾಗಿಲ್ಲ ಸರ್, ನಾವು ರೈತರು, ನಾವು ರೈತರು. ಅವ್ರು ಬರ್ಬೇಕು, ಅವರು ಅವ್ರು ಬಂದ್ರೆ ನಾನು ಇಲ್ಲಿಂದ ಬರ್ತೀನಿ, ಇಲ್ಲ ಬರಲ್ಲ ಸರ್. ನೋಡಿ ಸರ್, ನಾನು ಒಂದು ವಿಷಯ ಹೇಳ್ತೀನಿ ಕೇಳಿ, ಅರ್ಥ ಆಯ್ತಾ? ಅವ್ರನ್ನ ನಜೀರ್ ಅಹಮದ್, ಜಮೀರ್ ಅಹಮದ್ ಅವ್ರನ್ನ, ನಜೀರ್ ಅಹಮದ್ ಅವ್ರನ್ನ ಸಿದ್ದರಾಮಯ್ಯ ಮೆಚ್ಚಕ್ ಬಂದಿರೋದಲ್ಲ. ನಾವಿಲ್ಲೇನು ಒಂದು ಸಾರ್ವಜನಿಕ ಇದ್ರಲ್ಲಿ ನಾನು ಒಂದು ಪ್ರಜೆ, ನಾನು ಕೇಳೋ ಕ್ವಶನ್ ಅವ್ರ ಆನ್ಸರ್ ಕೊಡ್ಲಿ, ಹೋಗ್ಲಿ.
ಕೊಡ್ತಾರೆ ಬನ್ನಿ ಸರ್, ದಯವಿಟ್ಟು ಶೂ ಹಾಕೊಳ್ಳಿ ಸರ್.
ಅದ್ ಬಿಟ್ಬಿಟ್ಟು ನೀವು ಅವ್ರನ್ನ ಕರ್ಕೊಂಡೋಗಿ ನಿಮ್ ಜೊತೆಲಿ ನಿಲ್ಸ್ಕೊಂಡ್ಬಿಟ್ರೆ ಇಲ್ಲ ಬರ್ಲಿ ಅವ್ರು, ನಾನು ಆಮೇಲೆ ಹೋಗ್ತೀನಿ.
ಇಲ್ಲ ಬಿಡಿ ಸರ್, ಶೂ ಹಾಕೊಳ್ಳಿ ಸರ್ ನೀವು.
ಈಗ ಅಶ್ವಥ್ ಕಟ್ಟೆ ಹತ್ರ ಚಪ್ಪಲಿ ಹಾಕೊಂಡು ಹೋಗ್ಕೊಡ್ದು, ಅರ್ಥ ಆಯ್ತಾ? ಸಮಾಜ ನಿಲ್ಸ್ಕೊಂಡ್ಕೊಡ್ದು.
ಅಲ್ಲ, ಆನ್ಸರ್ ಕೊಡ್ತೀರ ಓಡೋಗ್ಬಿಟ್ರೆ ಏನ್ ಅರ್ಥ ಅದಕ್ಕೆ?
ಇಳಿರಿ ಕೆಳಗಡೆ, ಇಳಿರಿ ಕೆಳಗಡೆ.
ನಾನು ಇಷ್ಟ ಬಂದಾಗ ಅವ್ರು ಹೇಳಿದ ತಕ್ಷಣ ಗೋಣಿಗಳು ಚೇಂಜ್ ಮಾಡ್ತಾರೆ.
ಇವಾಗ ಶಿವರಾಜ್, ನಾನು ಇಷ್ಟೇ ಹೇಳೋದು.
ಹಾ, ಹೆಂಗ್ ಹೇಳ್ತಾ ಇದ್ರ ನೀವು?
ಈಗ ನಾನ್ ನಿಮ್ಗೆ ನಿಮ್ಗೆ ಇಷ್ಟೇ ಹೇಳೋದಪ್ಪ.
ಉತ್ತರ ಕೊಡ್ತಾ ಇದೀನಿ
ಕೊಡ್ಬೇಕಲ್ಲ, ಕೊಡೋದಲ್ಲ, ಕ್ವಶನ್ ಕರೆಕ್ಟ್ ಆಗಿ ಹೇಳಿ.
ಒಂದ್ ನಿಮಿಷ, ಒಂದ್ ಇರೋ ಒಂದ್ ನಿಮಿಷ. ಆಯ್ತು ಆಯ್ತು, ನಾನು ಶಾಂತಿ ರೀತಿಯಲ್ಲೇ ಇದ್ದೀನಿ. ಒಂದೇ ಒಂದ್ ಒಂದೇ ಒಂದ್ ನಿಮಿಷ, ನಾನು ನಿಮ್ಗೆ ಹೇಳ್ತೀನಿ ಕೇಳಿ, ನಾನು ನಿಮ್ಗೆ ಹೇಳ್ತೀನಿ.
ದಯವಿಟ್ಟು ಹಾಕೊಳ್ಳಿ ಸರ್, ಉತ್ತರ ಕೊಡ್ತೀನಿ. ತಾವೇನು ಹೇಳಿದ್ರು ನಾವು ಉತ್ತರ ಕೊಡ್ತೀನಿ, ಹಾಕೊಳ್ಳಿ, ದಯವಿಟ್ಟು ಹಾಕೊಳ್ಳಿ.
ಆಯ್ತು, ನಾನು ನಿಮ್ಗೆ ಹೇಳ್ತೀನಿ ಕೇಳಿ. ನಾವು ಇನ್ನೇನು ಮೂರ್ನಾಲ್ಕು ದಿವಸದೊಳಗಡೆ ಬರ್ತೀರಿ. ಈ ಜಾಗ ಏನಿದೆ ಕಾಂಪೌಂಡ್ ರಿಮೂವ್ ಆಗ್ಬೇಕು. ಯಾರ ಖಾತೈತೋ ಅವ್ರ ಖಾತೆ, ಅರ್ಥ ಆಯ್ತಾ? ಅನ್ನೋವರೆಗೂ ಯಾರು ಈ ಜಮೀನೊಳಗಡೆ ಬರಂಗಿಲ್ಲ.
ಅಲ್ಲ, ಯಾರು ಉತ್ಕೊಂತಿದ್ರು ಅವರೇ ಇರ್ಲಿ ಬಿಡೋಣ ಅಲ್ಲಿವರೆಗೂ.
ಇವನು ಅರ್ಥ ಆಯ್ತಾ? ಏನು ನಾನು ಹೇಳೋದೇನಂದ್ರೆ, ಇವತ್ತು ಸಮಾಧಿಗಳು ಮಾತ್ರ ಬಿಟ್ಟು, ಒಂದ್ ಒಂದ್ ನಿಮಿಷ, ಸಮಾಧಿಗಳು ಮಾತ್ರ ಬಿಟ್ಟು ಇವತ್ತು ಇಲ್ಲಿ ಎಸ್ ಸಿಗಳಿದ್ದಾರೆ, ರೆಡ್ಡಿಸ್ ಇದ್ದಾರೆ, ಎಲ್ಲಾರು ಇದ್ದಾರೆ, ಎಲ್ಲ ಬಡವರಲ್ಲ ಹೇಳ್ರಿ.
ಡಾಕ್ಯುಮೆಂಟ್ಸ್ ಹೋಗುದು.
ನಾವ್ಯಾರು ಹುಟ್ಟುತ್ತಾ ಯಾರೋ ಶ್ರೀಮಂತರ ಈ ಜಮೀನ ತಡ್ಕೊಳ್ಳ ತಗೊಳ್ಳೋದಕ್ಕೋಸ್ಕರ.